ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ರೈತ ವಿರೋಧಿ ನಿಲುವುಗಳು ಕಾಂಗ್ರೆಸ್ ಸರ್ಕಾರದ ಕೊಡುಗೆಗಳು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಜೆಡಿಎಸ್ ಯುವ ಮುಖಂಡ ಭುವನಹಳ್ಳಿ ಯೋಗೇಶ್ ರವರ ಹುಟ್ಟುಹಬ್ಬದ ಆಚರಣೆ ವೇಳೆ ಹೇಳಿಕೆ. ಸರ್ಕಾರದ ಎಲ್ಲಾ ಯೋಜನೆಗಳು ಕಂದಾಯ ಇಲಾಖೆಯ ಮೂಲಕ ಅನುಷ್ಠಾನ. ಆದ್ದರಿಂದ ಹೆಚ್ಚು ಪ್ರಾಮಾಣಿಕವಾಗಿ ಕಂದಾಯ ಇಲಾಖೆ ಕೆಲಸ ಮಾಡಿ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕೆಂದ ಶಾಸಕ ಬಾಲಕೃಷ್ಣರವರು ಕಂದಾಯ ಇಲಾಖೆಯಿಂದ ನಡೆದ ಕಂದಾಯ ದಿನಾಚರಣೆಯಲ್ಲಿ ಭಾಗವಹಿಸಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಬಸವನಪುರ ಗ್ರಾಮದಲ್ಲಿ ತಮ್ಮನ್ನ ಸಾಕು ಸಲಹಿ ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನ ಕಲ್ಪಿಸಿದ ತಾಯಿಗೆ ಕೃತಜ್ಞತೆ ಸಲ್ಲಿಸುವ ವಿಶೇಷ ಕಾರ್ಯಕ್ರಮ ಅವ್ವನ ಹಬ್ಬ. ಗ್ರಾಮದ ಸುಭದ್ರಮ್ಮನಿಗೆ ಮಕ್ಕಳಿಂದ ವಿಶೇಷ ಕಾರ್ಯಕ್ರಮ ಆಯೋಜನೆ. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ದುರಾಡಳಿತಕ್ಕೆ ಹಾಗೂ ರೈತ ವಿರೋಧಿ ನಿಲುವಿಗೆ ಬೇಸತ್ತಿರುವ ಮತದಾರರು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ವಿಶ್ವಾಸ ವ್ಯಕ್ತಪಡಿಸಿದರು. ತಾಲೂಕಿನ ಬಾಗೂರು ಹೋಬಳಿಯಲ್ಲಿನ ಪುರಾಣ ಪ್ರಸಿದ್ಧ ಶ್ರೀ ಅಮರಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಿದ ಜೆಡಿಎಸ್ ಯುವ ಮುಖಂಡ ಹಾಗೂ ಉದ್ಯಮಿ ಭುವನಹಳ್ಳಿ ಯೋಗೇಶ್ ರವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಐದು ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ರೈತರ ಕೃಷಿ ಸಾಮಗ್ರಿಗಳು ಸೇರಿದಂತೆ ಆಹಾರ ಪದಾರ್ಥಗಳು ಹಾಗೂ ಗೃಹೋಪಯೋಗಿ ವಸ್ತುಗಳ ಬೆಲೆಯನ್ನ ಹೆಚ್ಚಳ ಮಾಡಿದೆ. ಒಂದು ಕಡೆ ಮಹಿಳೆಯರಿಗೆ ಎರಡು ಸಾವಿರ ಹಣ ಕೊಟ್ಟು ಅನೇಕ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನರ ಆರ್ಥಿಕ ಪರಿಸ್ಥಿತಿಯನ್ನ ಕುಸಿಯುವಂತೆ ಮಾಡಿದೆ. ರಾಜ್ಯದಲ್ಲಿ ಜನ ಕಾಂಗ್ರೆಸ್ ಸರ್ಕಾರದ ಮೇಲೆ ವಿಶ್ವಾಸ ಕಳೆದುಕೊಂಡಿದ್ದು, ಮುಂಬರುವ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಜೆಡಿಎಸ್ ಯುವ ಮುಖಂಡರು ಹಾಗೂ ಉದ್ಯಮಿಗಳಾದ ಭುವನಹಳ್ಳಿ ಯೋಗೇಶ್ ರವರು ಶ್ರೀ ಅಮರಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಜೊತೆಯಲ್ಲಿ ತಮ್ಮ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಅವರಿಗೆ ಮುಂಬರುವ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚಿನ ಶಕ್ತಿ ಹಾಗೂ ಅಧಿಕಾರ ಸಿಗಲಿ ಎಂದು ಆಶಿಸಿದರು.
ಸುಮಾರು ಒಂದು ಮೂವತ್ತು ಹಳ್ಳಿಗೆ ಆಪೆ ಗಾಡಿನಲ್ಲಿ ಬಾವುಟ ಇಟ್ಕೊಂಡು ಬಹುಶಃ ಪ್ರೋಗ್ರಾಮ್ ಮುಗಿಯೋ ಗಂಟಲ್ಲೂ ಕೂಡ ಕೆಳಗಿಳಿದಿಲ್ಲದೆ ಇರೋ ವ್ಯಕ್ತಿ. ಅಷ್ಟು ದೇವೇಗೌಡರ ಕಟ್ಟ ಅಭಿಮಾನಿ ರಂಗೇಗೌಡರು ವಿಶೇಷವಾಗಿ.
ನೋಡಿ, ಅಂತ ಶ್ರಮದ ಕುಟುಂಬದ ಒಬ್ಬ ವ್ಯಕ್ತಿಯ ಮಗನಾಗಿ ಯೋಗೀಶ್ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಇವತ್ತು ಕೂಡ ಕಷ್ಟದ ಬದುಕನ್ನ, ಶ್ರಮದ ಬದುಕನ್ನ ಕೃಷಿಯಲ್ಲಿ ತೊಡಕೊಂಡಿರ್ತಕ್ಕಂಥವರು ರಂಗೇಗೌಡರು. ಇವತ್ತು ನಮ್ಮ ಯೋಗೀಶ್ ದಂಪತಿಗಳು, ಅವರ ಶ್ರೀಮತಿ ಯೋಗೀಶ್ ಅವರು ಕೂಡ ಒಡನಾಡಿಗಳಾಗಿ ಇಬ್ಬರು ಗಂಡು ಮಕ್ಕಳನ್ನ ಹೊಂದಿ ಒಂದು ಉತ್ತಮವಾದಂತಹ ಒಂದು ಜೀವನವನ್ನ ನಡೆಸ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಒಂದು ಸೇವಾಕರ್ತರಾಗಿ ನಮ್ಮ ಒಡನಾಡಿಗಳಾಗಿ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಏಕೆಂದ್ರೆ ಸಾಮಾನ್ಯವಾಗಿ ನಮ್ಮ ಫಲಿತಾಂಶ ಪ್ರಾರಂಭ ಆಗೋದು ಅಣತಿ. ಯಾವುದೇ ಒಂದು ಸಂದರ್ಭದಲ್ಲಿ ಬೂತನ ಓಪನ್ ಆಗೋದ್ ಮೊದಲು ಅಣಪುರ ಅಣ್ಣತಮ್ಮದಿರು ಕೂಡ ನಮ್ಮ ಯಾವ್ದಾದ್ಮೇಲೆ ಬೂನಹಳ್ಳಿಗೆ ಇಲ್ಲಿ ಬದುಕನ್ನ ಕಟ್ಕೊಂಡಿರ್ತಕ್ಕಂಥದ್ದು, ಆಮೇಲೆ ಬೆಂಗಳೂರಿನಲ್ಲಿ ಬದುಕನ್ನ ಕಟ್ಕೊಂಡಂಥದ್ದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿ ಇವರ ಅಭಿಮಾನಕ್ಕೆ, ನಮ್ಮೆಲ್ಲರ ಒಂದು ಅಭಿಮಾನಕ್ಕೆ ಈ ಒಂದು ಸಂದರ್ಭದಲ್ಲಿ ಸಹಸ್ರಾರು ಜನ ಈ ಭಾಗಕ್ಕೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಕಣ್ತುಂಬಿಕೊಂಡು ಅವ್ರಿಗೆ ಒಂದು ಒಳ್ಳೆಯ ಅದನ್ನ ಬಯಸ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಅಭಿಮಾನಪೂರ್ವಕವಾಗಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ತಾಲೂಕಿನಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಒಂದು ಮಾಡುವಂತ ಸಹಕಾರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾಡುವಂತ ಸಹಕಾರ ಇರ್ಬೋದು, ಅವ್ರು ಯಾವಾಗ್ಲೂ ಕೂಡ ನಿಮ್ಮೆಲ್ಲರ ಒಡನಾಡಿಗಳಾಗಿ ನಮ್ಮೊಂದಿಗೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚನ್ನಪಟ್ಟಣದ ನಾಯಕರು ಶಿವಣ್ಣ ಅವರು ಬಂದಿದ್ದಾರೆ. ಅವರು ಅವರು ಬಾರಿ ಒಡ ಒಡನಾಡಿಗಳು.
ತಾಲೂಕು ಜೆಡಿಎಸ್ ಯುವ ಮುಖಂಡ ಹಾಗೂ ಉದ್ಯಮಿ ಭುವನಹಳ್ಳಿ ಯೋಗೇಶ್ ಮಾತನಾಡಿ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಸರಳ ಸಜ್ಜನಿಕೆಯ ಶಾಸಕರೆಂದರೆ ಅದು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ತಾಲೂಕಿನಲ್ಲಿ ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚಿನ ಅನುಕೂಲವಾಗಲೆಂದು ಸಮಗ್ರವಾಗಿ ಏತ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇದರ ಜೊತೆಗೆ ತಾಲೂಕಿನಲ್ಲಿ ರಸ್ತೆ, ಕುಡಿಯುವ ನೀರು ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ತರುವಲ್ಲಿ ಶಾಸಕರು ಯಶಸ್ವಿಯಾಗಿದ್ದಾರೆ ಎಂದರು.
ಏನಾದರೂ ಒಂದು ಹೆಸರನ್ನ ಹೇಳ್ಬೋದು ಅಂತ ಅಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಏನು ದೊಡ್ಡಪ್ಪ ಅವ್ರಿಗೆ, ಇವರಿಗೆ ದೇವೇಗೌಡರಿಗೆ ಒಂದು ಹೆಸರಿಟ್ಟಿದ್ದಾರೆ, ಈ ಊರಿನ ಈ ದೇಶದ ಮಣ್ಣಿನ ಮಗ ಅಂತ. ಹಾಗೇನೆ ನಮ್ಮ ನಿಮ್ಮೆಲ್ಲರ ಈ ಒಂದು ತಾಲೂಕಿಗೆ ಅಪರೂಪದ ಮಾಣಿಕ್ಯ ಬಾಲಣ್ಣವರು, ಅವರಿಗೆ ನನ್ನ ಈ ಒಂದು ತಾಲೂಕಿಗೆ ಅತಿ ಹೆಚ್ಚು ಕೆರೆಗಳನ್ನ ತುಂಬಿಸಿ ಅತಿ ಹೆಚ್ಚು ದಾವನ್ನ ನೀಗಿಸಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಬಾಲಣ್ಣವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ವೇದಿಕೆ ಮೇಲೆ ಇಷ್ಟೊತ್ತು ಆಸೀನರಾಗಿದ್ದಂತ ಎಲ್ಲ ನಾಯಕರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರು, ಹಾಗೇನೆ ತಾಲೂಕಿನ ಗ್ರಾಮಸ್ಥರು, ನಮ್ಮ ಬಂಧು ಮಿತ್ರರು, ಹಾಗೆ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಕೂಡ, ಮತ್ತೆ ಎಲ್ಲರೂ ಕೂಡ ಒಂದು ಬಾಲಣ್ಣವರ ಒಂದು ನಾಯಕತ್ವವನ್ನು ಒಪ್ಪಿಕೊಂಡು ನಾಯಕತ್ವದ ಜೊತೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥ ಎಲ್ಲ ಲೀಡರ್ಗಳು ಕೂಡ ನನಗೆ ಇದನ್ನು ನೋಡಿದ್ರೆ ತುಂಬಾ ಸಂತೋಷ ಆಗತ್ತೆ. ನಮ್ಮ ಅಣ್ಣವರ ಒಂದು ಇದು ನೋಡಿದ್ರೆ. ಹಾಗೇನೆ ನಾನು ನಮ್ಮ ಅಣ್ಣವ್ರ ಹತ್ರ ಒಂದೇ ಕೇಳ್ಕೊಂಡೆ, ಅಣ್ಣ ನಾನೇನಾದ್ರೂ ಈ ತಾಲೂಕಲ್ಲಿ ಏನಾದ್ರೂ ಮಾಡಿದ್ರೆ ಈ ಜೀವ ಕೊನೆ ಇರೋವರೆಗೂ ನಿಮ್ ಜೊತೆಲಿ ಮಾಡ್ತೀನಿ. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಮನೆ ಚೆನ್ನಾಗಿರ್ಬೇಕಂದ್ರೆ ಮನೆ ಯಜಮಾನ ಚೆನ್ನಾಗಿರ್ಬೇಕು, ತಾಲೂಕ್ ಚೆನ್ನಾಗಿರ್ಬೇಕಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಚೆನ್ನಾಗಿರ್ಬೇಕು. ಅಂತ ಒಂದು ದೃಢವಾದ ನಿರ್ಧಾರ.
ಹುಟ್ಟುಹಬ್ಬ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಚಿತ್ರ ನಿರ್ಮಾಪಕರಾದ ವಿ ಉಮಾಪತಿರವರು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಗೇಶ್ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ, ಜೆಡಿಎಸ್ ಯುವ ಮುಖಂಡರಾದ ಜಯದೀಪ್ ಗೌಡ, ಮುಖಂಡರಾದ ಜಯರಾಮ್, ಚಂದ್ರೇಗೌಡ, ಮಾರಿದ್ಯಾವೇಗೌಡ, ಪುಟ್ಟಸ್ವಾಮಿ, ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ನವಿಲಿ ಪರಮೇಶ್, ಓಬಳಾಪುರ ಬಸವರಾಜ್, ನಾಗೇಂದ್ರ ಬಾಬು, ಹುಲಿಕೆರೆ ಸಂಪತ್ ಕುಮಾರ್, ದೊರೆಸ್ವಾಮಿ, ಚಿರಂಜೀವಿ, ಶಿವಶಂಕರ್ ಕುಂಟೆ, ರಾಮಚಂದ್ರು, ಮರವನಹಳ್ಳಿ ದೇವರಾಜ್, ಕೆಂಪೇಗೌಡ, ಕೊಳ್ಳೇಗೌಡ, ಕೆಎ ಸತೀಶ ಸೇರಿದಂತೆ ಇತರರು ಇದ್ದರು. ಸರ್ಕಾರದ ಎಲ್ಲಾ ಯೋಜನೆಗಳನ್ನು ಕಂದಾಯ ಇಲಾಖೆಯ ಮೂಲಕ ಅನುಷ್ಠಾನಗೊಳಿಸಲಾಗುತ್ತಿದೆ. ನೌಕರರ ಗುಣಮಟ್ಟದ ಸೇವೆಯನ್ನ ಜನರಿಗೆ ಒದಗಿಸುವ ಮೂಲಕ ಸರ್ಕಾರದ ಯೋಜನೆಗಳು ಜನರಿಗೆ ವಂಚಿತವಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಇರುತ್ತದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕು ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆಯ ನೌಕರರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಕಂದಾಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೆಲ ದಲ್ಲಾಳಿಗಳನ್ನು ದೂರವಿಡಬೇಕು. ನಿಗದಿತ ಸಮಯದಲ್ಲಿ ಜನರ ಕೆಲಸ ಮಾಡಿಕೊಡುವ ಕಾರ್ಯತತ್ಪರತೆ ನಿಮ್ಮದಾಗಬೇಕು. ಒಂದು ಹೋಬಳಿಯಲ್ಲಿ ಪಾವತಿ ಖಾತೆ ಆಂದೋಲನ ನಡೆದಿದೆ. ಉಳಿದ ಹೋಬಳಿಗಳಲ್ಲಿಯೂ ಪಾವತಿ ಖಾತೆಯ ಆಂದೋಲನ ಆಯೋಜಿಸಬೇಕು. ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಬೇಕು. ಜನರ ಮನೆ ಬಾಗಿಲಿಗೆ ತೆರಳಿ ಕೆಲಸ ಮಾಡಿಕೊಡಬೇಕು. ನೌಕರರನ್ನ ಹುಡುಕಿಕೊಂಡು ಜನತೆ ಪಟ್ಟಣಕ್ಕೆ ಬರುವಂತಾಗಬಾರದು. ಸರ್ಕಾರಿ ಜಾಗವನ್ನ ಉಳಿಸಬೇಕು. ಇದನ್ನ ಸಾರ್ವಜನಿಕರ ಉದ್ದೇಶಕ್ಕೆ ಬಳಸಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ತಾಲೂಕು ಕಚೇರಿಯಲ್ಲಿ ಎಪ್ಪತ್ತು ಲಕ್ಷ ದಾಖಲೆಗಳಿವೆ. ಅವುಗಳ ಪೈಕಿ ಈಗಾಗಲೇ ಐವತ್ಮೂರು ಲಕ್ಷ ದಾಖಲೆಗಳನ್ನು ಗಣಕೀಕರಣ ಮಾಡಲಾಗಿದೆ. ಉಳಿದ ಹದಿನೇಳು ಲಕ್ಷ ದಾಖಲೆಗಳನ್ನು ಗಣಕೀಕರಣ ಮಾಡುವ ಕಾರ್ಯ ಇನ್ನೆರಡು ತಿಂಗಳಲ್ಲಿ ಪೂರ್ಣಗೊಳ್ಳಲಿದ್ದು, ಜನರಿಗೆ ಸುಲಭವಾಗಿ ಜಮೀನಿನ ದಾಖಲೆಗಳು ಲಭಿಸಲಿವೆ ಎಂದರು.
ತಾಲೂಕು ನೌಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಅವರೇ, ಆಡಳಿತ ಶಿರಸ್ತೇದಾರರಾದಂಥ ಪವನ್ ಅವರೇ, ಉಪತಹಶೀಲ್ದಾರರಾದಂಥ ವಿಧಿ ಸೇವೆ ಶ್ರೀಮತಿ ತೇಜಸ್ವಿನಿ ಅವರೇ, ಈಗ ತಾನೇ ಮಾತನಾಡಿದಂಥ ಬಾಗೂರು ಉಪತಹಶೀಲ್ದಾರರಾದಂಥ ಶ್ರೀ ಮೋಹನ್ ಅವರೇ, ನಮ್ಮ ದಂಡಿನಹಳ್ಳಿ ಹೋಬಳಿ ಉಪತಹಶೀಲ್ದಾರರಾದಂಥ ಪ್ರಭಾಕರ್ ಅವರೇ, ಶ್ರೀಯುತ ಅನಿಲ್ ಅವರೇ ಹಾಗೂ ಎಲ್ಲ ಹೋಬಳಿಯ ರಾಜಸ್ವ ನಿರೀಕ್ಷಕರೇ, ಅದೇ ರೀತಿ ತಣ್ಣೀರು ಹಾರಿಸ್ಕೊಂಡು ಕುಡಿಯೋಂಥ ಕಾಲ. ನೀವು ಅಷ್ಟೇ, ನಾನು ಅಷ್ಟೇ. ನೀವು ಮೊಬೈಲ್ಗಳೆಲ್ಲ ಬಂದಿರೋದ್ರಿಂದ ಭಾರಿ ಕಷ್ಟ. ಯಾರು ಏನು ಮಾತಾಡ್ತಾರೆ, ಏನು ರೆಕಾರ್ಡ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ನಿಮ್ಮ ನಿಮ್ಮ ಜವಾಬ್ದಾರಿ ಈಗ ನಿಮಗೆಲ್ಲ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಅವೆಲ್ಲ ಅದ್ರ ಕಡೆ ಸೂಕ್ಷ್ಮವಾದಂಥ ಒಂದು ಗಮನ ಇರಬೇಕಾಗ್ತದೆ. ಯಾರಿಗೋ ಬೇರೆಯವ್ರಿಗೆ ಕೊಟ್ಟು ಹೋಗ್ತೀವಿ, ಅವನೇನೋ ಬೇರೆ ವ್ಯತ್ಯಾಸ ಮಾಡಿದ್ರೆ ನಿಮ್ಮ ತಲೆ ಮೇಲೆ ಬರ್ತದೆ. ಅದ್ರ ಕಡೆ ಎಲ್ಲರ ಗಮನ ಸೂಕ್ಷ್ಮವಾಗಿರಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿ, ಕಂದಾಯ ಇಲಾಖೆಯಲ್ಲಿ ನೀವೇನು ಸೇವೆಯನ್ನು ಸಲ್ಲಿಸ್ತಿದ್ದೀರಿ, ಈ ಒಂದು ಇಲಾಖೆ ಮೂಲಕ ನಿಮಗೆ ಯಶಸ್ಸು ಲಭ್ಯವಾಗಲಿ, ಈ ತಾಲೂಕಿನ ಕೀರ್ತಿ ಈ ರಾಜ್ಯದಲ್ಲಿ ಹೆಚ್ಚಾಗುವಂಥ ರೀತಿಯಲ್ಲಿ ನಿಮ್ಮ ಸೇವೆಯಲ್ಲಿ ಕ್ಷೇತ್ರದ ಶಾಸಕನಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಏಕೆಂದರೆ ಇವತ್ತು ಈ ಆಡಳಿತ ತಾಲೂಕು ಆಡಳಿತ ಕಚೇರಿ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿ ಬಹುಶಃ ಅವತ್ತು ನಾ ಅವತ್ತಿನ ದಿನಗಳಲ್ಲಿ ಮಾಡಿದಂಥ ಸೇವೆ ಫಲ ನಾನು ಉದ್ಘಾಟನೆಯಲ್ಲಿ ನನ್ನ ಹೆಸರು ಹಾಕುವಂಥ ಅವಕಾಶ ಆಯಿತು. ಇವತ್ತು ಮೂರು ಬಾರಿ ಕ್ಷೇತ್ರದ ಶಾಸಕನಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ ಅಂದರೆ ನಾವು ಮಾಡ್ತಾ ಇರುವಂಥ ಈ ತಾಲೂಕಿನ ಒಂದು ಪ್ರಾಮಾಣಿಕವಾದಂಥ ಸೇವೆ. ಇವತ್ತು ಯಾಕೆಂದರೆ ನಾವು ಅಭಿವೃದ್ಧಿ ಕೂಡ ನಾವು ತೊಂಬತ್ತು ಪರ್ಸೆಂಟ್ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮಲ್ಲೂ ಒಂದು ಐದಾರು ಪರ್ಸೆಂಟು ವ್ಯತ್ಯಾಸಗಳಾಗುವ ಮನುಷ್ಯನ ಇದು. ಆದರೆ ನೈಂಟಿ ಪರ್ಸೆಂಟ್ ತೃಪ್ತಿ ಇದೆ ಸೇವೆಯಲ್ಲಿ. ಆ ನಿಟ್ಟಿನಲ್ಲಿ ನಿಮ್ಮ ನಿಮ್ಮ ಹಂತಗಳಲ್ಲಿ ಒಂದು ಗಣನೀಯವಾದಂಥ ಸೇವೆ ಲಭ್ಯವಾಗಲಿ. ದಯಮಾಡಿ ತಮ್ಮಲ್ಲಿ ಏನಪ್ಪ ಅಂದರೆ ನೀವು ಮಾಡುವಂಥ ಸಮಸ್ಯೆಗಳು ನಮ್ಮ ಹತ್ರ ಬರುವಂಥದ್ದು ಆಗಬಾರ್ದು, ನಿಮ್ಮ ಹಂತದಲ್ಲೇ.
ತಹಶೀಲ್ದಾರ್ ಶಂಕರಪ್ಪ ಮಾತನಾಡಿ, ಸಕಾಲದಲ್ಲಿ ಜನರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಬೇಕು. ಕಂದಾಯ ಇಲಾಖೆಯ ನೌಕರರು, ಅಧಿಕಾರಿಗಳು ಒಂದು ತಂಡದಂತೆ ಕೆಲಸ ಮಾಡುವ ಮೂಲಕ ಜನರಿಗೆ ಅನುಕೂಲವನ್ನ ಕಲ್ಪಿಸಬೇಕಾಗಿದೆ ಎಂದರು. ಅರಸೀಕೆರೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಯಾವ ಕೆಲಸವನ್ನ ಬಾಕಿ ಉಳಿಸಿಕೊಳ್ಳಬಾರದು, ಯೋಜನೆಯನ್ನ ರೂಪಿಸಿಕೊಂಡು ನಿಗದಿತ ಅವಧಿಯಲ್ಲಿ ಕೆಲಸವನ್ನ ಪೂರ್ಣಗೊಳಿಸಬೇಕೆಂದರು. ಬಾಗೂರು ಹೋಬಳಿ ಉಪ ತಹಶೀಲ್ದಾರ್ ಮೋಹನ್ ಕುಮಾರ್ ಮಾತನಾಡಿದರು. ಹಿರೇಸಾವೆ ಉಪ ತಹಶೀಲ್ದಾರ್ ತೇಜಸ್ವಿನಿ, ಶಿರಸ್ತೆದಾರ್ ಎನ್ ಅನಿಲ್ ಕುಮಾರ್, ಬಿಎಸ್ ಪವನ್, ದಂಡಿಗನಹಳ್ಳಿ ಹೋಬಳಿ ಉಪ ತಹಶೀಲ್ದಾರ್ ಪ್ರಭಾಕರ್, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಂಆರ್ ಮಂಜುನಾಥ್ ಭಾಗವಹಿಸಿದ್ದರು. ಮಕ್ಕಳನ್ನ ಪೋಷಿಸಿ ವಿದ್ಯಾಭ್ಯಾಸ ನೀಡಿ ಸಮಾಜದಲ್ಲಿ ಮಾದರಿಯಾಗಿ ಸಮಾಜಕ್ಕೆ ಆಸ್ತಿಯಾಗಲೆಂದು ಕನಸನ್ನ ಕಟ್ಟಿ ಬೆಳೆಸುವ ತಾಯಿಯನ್ನ ಆರಾಧಿಸುವ ಅವ್ವನ ಹಬ್ಬ ಕಾರ್ಯಕ್ರಮವನ್ನು ತಾಲೂಕಿನ ಬಾಗೂರು ಹೋಬಳಿ ಬಸವನಪುರ ಗ್ರಾಮದಲ್ಲಿ ವಿನೂತನವಾಗಿ ಆಯೋಜನೆ ಮಾಡಲಾಗಿತ್ತು. ತಾಯಿ ಅಂದರೇನು? ಆಕೆಯ ತ್ಯಾಗ, ಶ್ರಮ, ಸಮಾಜದಲ್ಲಿ ತನ್ನ ಮಕ್ಕಳನ್ನ ಸಾಕಲು ಏನೆಲ್ಲ ಕಷ್ಟಪಡುತ್ತಾಳೆ. ಕಷ್ಟಪಟ್ಟು ಮಕ್ಕಳನ್ನ ದಡ ಸೇರಿಸಿ ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರುವ ಆಕೆಯ ಹೋರಾಟದ ಬದುಕಿಗೆ ಸಾರ್ಥಕತೆ ನೀಡುವ ಸಲುವಾಗಿ ತಾಲೂಕಿನ ಬಸವನಪುರದಲ್ಲಿ ಕುಟುಂಬವೊಂದು ತನ್ನ ತಾಯಿಯ ಹೆಸರಿನಲ್ಲಿ ಅವ್ವನ ಹಬ್ಬ ಎಂಬ ಕಾರ್ಯಕ್ರಮವನ್ನು ನಡೆಸಿತ್ತು. ಬಸವನಪುರ ಗ್ರಾಮದಲ್ಲಿ ಎಂಬತ್ಮೂರು ವರ್ಷದ ಸುಭದ್ರಮ್ಮರವರಿಗೆ ಆರು ಜನ ಮಕ್ಕಳು. ಇವರೆಲ್ಲರನ್ನ ಚಿಕ್ಕಂದಿನಿಂದ ಮತ್ತೊಬ್ಬರ ಮನೆಯಲ್ಲಿ ಕೂಲಿ ಕೆಲಸ ಮಾಡಿ ಜೀತ ಪದ್ಧತಿಯಿಂದ ಕಾಲದಿಂದಲೂ ತನ್ನ ಗಂಡನನ್ನ ಕಳೆದುಕೊಂಡು ನಂತರ ಎಲ್ಲಾ ಮಕ್ಕಳನ್ನ ಸಾಕಿ ಪ್ರತಿಯೊಬ್ಬ ಮಕ್ಕಳಿಗೂ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿಸಿ ಉನ್ನತ ಹುದ್ದೆಯಲ್ಲಿ ಸೇರಿಕೊಳ್ಳುವಂತೆ ಮಾಡಿದ್ದಾರೆ. ಇಡೀ ಗ್ರಾಮದಲ್ಲಿ ಎಲ್ಲ ನಾಗರಿಕರಿಂದಲೂ ಪ್ರಶಂಸೆಯನ್ನ ಪಡೆದುಕೊಂಡ ತಾಯಿಗೆ ಕೃತಜ್ಞತಾ ಭಾವನೆ ಅರ್ಪಿಸುವ ಸಲುವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದರು. ತಮ್ಮ ಸ್ವಗ್ರಾಮದಲ್ಲಿ ಹುಟ್ಟಿ ದೇಶ ಕಾಯಲು ಹೋದ ಯೋಧ ಮಕ್ಕಳಿಗೆ ಜನ್ಮ ನೀಡಿದ ತಾಯಂದಿರಿಗೂ ಸಹ ಇದೇ ಸಂದರ್ಭದಲ್ಲಿ ಗೌರವವನ್ನ ಸಮರ್ಪಣೆ ಮಾಡಿದರು. ದೇಶ ಸೇವೆ ಈಶ ಸೇವೆ ಎಂದು ನಂಬಿ ತಮ್ಮ ಮಕ್ಕಳನ್ನ ಗಡಿಗೆ ಕಳುಹಿಸಿರುವ ತಾಯಂದಿರಿಗೆ ಸುಭದ್ರಮ್ಮನವರಿಂದ ಸನ್ಮಾನ ಮಾಡಿಸಲಾಯಿತು. ಸುಭದ್ರಮ್ಮನವರ ಎರಡನೇ ಮಗಳು ಎಎಸ್ ಜಯಂತಿರವರು ಕಾರ್ಯಕ್ರಮದ ಕುರಿತಾಗಿ ತಮ್ಮ ಮನದಾಳದ ಮಾತುಗಳನ್ನು ಕಾರ್ಯಕ್ರಮದಲ್ಲಿ ಹಂಚಿಕೊಂಡರು. ಈ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನ ಹಾಸನ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವ ಬಿಆರ್ ವಾಸುದೇವ್ ಮತ್ತು ಶ್ರೀಮತಿ ಅಂಬಿಕಾ ವಾಸುದೇವ್ ರವರು ಉದ್ಘಾಟಿಸಿದರು. ಹಾಗೂ ಕೇಂದ್ರೀಯ ವಿದ್ಯಾಲಯ ಹಾಸನ ಇಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿರುವ ಶಿಕ್ಷಕರಾದಂತಹ ಶ್ರೀ ವಾಜಿದಾ ಖಾನ್ ರವರು ಕುಟುಂಬ ಸಮೇತರಾಗಿ ಹಾಜರಿದ್ದು ಶ್ರೀಮತಿ ಸುಭದ್ರಮ್ಮನವರ ಸಾರ್ಥಕ ಜೀವನದ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದರು.
ಈ ಕಾರ್ಯಕ್ರಮಕ್ಕೆ ನಮ್ಮಮ್ಮನ ಬಂಧು, ನಮ್ಮಮ್ಮನ ಬಳಗ, ನಮ್ಮಮ್ಮನ ಇಷ್ಟಪಡೋರು, ನಮ್ಮಮ್ಮನಿಗೆ ಬೇಕಾಗಿರೋರು, ಒಂದು ಮಗು ಕೂಡ ಬಂದಿದೆ, ನಮ್ಮಮ್ಮನಿಗೆ ಇಷ್ಟ ಆಗಿರೋ ಮಗು ಕೂಡ ಬಂದಿದೆ. ಅದು ನನಗೆ ಒಂಥರ ತುಂಬಿ ಬರ್ತಾ ಇದೆ ಎಲ್ಲರನ್ನು ನೋಡಬೇಕಾದ್ರೆ. ಆ್ಯಕ್ಚುಲಿ ಇನ್ನೂ ಕ್ರೌಡ್ ಆಗಬೇಕಿತ್ತು, ಯಾವುದೋ ಒಂದು ಕಾರಣದಿಂದ ಒಂದು ಊರಿಂದ ಎಲ್ಲರೂ ಬರೋದಕ್ಕಾಗಿಲ್ಲ. ಆದರೆ ಬಂದಿರೋರೇ ನನಗೆ ತುಂಬ ಖುಷಿ ಕೊಡ್ತಾ ಇದ್ದೀರಾ. ಎಲ್ರಿಗೂ ಎಲ್ರಿಗೂ ಸ್ವಾಗತ. ಹಾಗೆ ನನ್ನ ನೆಚ್ಚಿನ, ನಾನಿವತ್ತು ಇಲ್ಲಿ ನಿಂತಿರೋದಕ್ಕೆ ಕಾರಣ ಆಗಿರೋದು ಬಿ ಆರ್ ವಾಸುದೇವ್, ಅಂಬಿಕಾ ವಾಸುದೇವ್, ಹೆರ್ಗು.
ಅದು ಅಲ್ದಲೆಯ ಆರು ಮಕ್ಕಳು ಕಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ಅಂತೇಳಿ ಅದೇ ಊರಿನಲ್ಲಿ ಬೇರೆಯವರು ಹೊಸಪೇಟೆಲ್ಲ ಪರ್ಮನೆ ಅಂತ ಐತಿ, ಹೆಣ್ಣು ಹುಡುಗ್ರ ಸಂಬ್ಳಕ್ಕಿಟ್ಟು ಅಂತ ಕೇಳಿದರು. ನಾನು ಇಂಥ ಸೋದರದೊಳಗೆ ಬೆಳೆದು ನಾನು ಇಂಥ ನಾಡಿನ ಗೌಡನ ಮಗಳಾಗಿ ನಾನು ಇಟ್ಟಬಾರ್ದು ಅಂತೇಳಿ ಭಾರಿ ಕಷ್ಟಪಟ್ಟು ಜೀವನ ಮಾಡಿದ್ದೀನಿ. ನಮ್ಮ ಮಕ್ಕಳನ್ನ ಓದಿಸ್ತೀವಿ, ಓದಿಸ್ಬಿಟ್ಟು ನಿನ್ನ ಮಕ್ಕಳನ್ನ ಎಜುಕೇಷನ್ ನೀವು ಇಂಜಿನಿಯರಿಗೆ ಕೊಡ್ತೀಯಾ, ಡಾಕ್ಟ್ರಿಗೆ ಕೊಡ್ತೀಯಾ, ಇಟ್ಟು ನನ್ನ ಮಕ್ಕಳ ಅಂತ ಎಲ್ಲರೂ ಕೇಳಿದರು. ನಾನು ಇಟ್ಲಿಲ್ಲ. ನಾನು ಇನ್ನೊಬ್ಬರ ಮೇಲೆ ಕಸ ಗುಡಿಸಿದ್ರು ನನ್ನ ಮಕ್ಳು ಇಟ್ಟಿಲ್ಲ. ಆದರೆ ನನ್ನ ಊರಲ್ಲಿ ಮುನ್ನೂರು ಹಕ್ಳು ಗ್ರಾಮ, ಮುನ್ನೂರೈವತ್ತು ಹಕ್ಳು ಗ್ರಾಮ ಕೆಂಬಳಲ್ಲಿ. ಇವತ್ತು ಕೆಂಬಳಿಗೆ ಹೋಗೋಣ, ಇಡೀ ಊರೇ ಇಡೀ ಊರೇ ನನ್ನ ಪ್ರೀತಿಸ್ತಾರೆ, ಇಡೀ ಊರೇ. ಅಲ್ಲಿ ಹೋದ್ರೆ ನನ್ನ ಯಾರ ಮನೆ ಮನೆಗೆ ಹೋಗಕ್ಕೆ ಬಿಡಕ್ಕಲ್ಲ, ಊರೊಳಗೆ ಹೋಗಕ್ಕೆ ಬಿಡಕ್ಕಲ್ಲ. ಬಾ ಇವತ್ತು ನಮ್ಮ ಮನೇಲಿ ಇರುವಂಥ, ಇವತ್ತು ನಮ್ಮ ಮನೇಲಿ ಇರುವಂಥ ಎಷ್ಟು ಪ್ರೀತಿಯಿಂದ ಬ್ರಾಹ್ಮಣರಿಂದ ಹೇಳಿದ್ರು, ಒಕ್ಕಲಿಗರಿಂದ ಹೇಳಿದ್ರು, ಬ್ರಾಹ್ಮಣರಿಂದ ಉಪ್ಪಾರರಿಂದ ಹೇಳಿ ಕರೀತಾರೆ, ಅಷ್ಟು ಪ್ರೀತಿಸ್ತಾರೆ. ಇಷ್ಟರಿಂದ ಬೆಳೆಸ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಅವಕ್ಕೆಲ್ಲ ಎಜುಕೇಷನ್ ಕೊಟ್ಕೊಂಡು ಮಕ್ಕಳೆಲ್ಲ ಕಷ್ಟಪಟ್ಟು ಸಾಕಿ ಅವಕ್ಕೆ ಆಸ್ತಿ ಮಾಡಿ ಸಂಪಾದನೆ ಮಾಡಿ ಈ ಮಟ್ಟಕ್ಕೆ ನಿಂತಿದ್ದೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ರೈತ ವಿರೋಧಿ ನಿಲುವುಗಳು ಕಾಂಗ್ರೆಸ್ ಸರ್ಕಾರದ ಕೊಡುಗೆಗಳು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಜೆಡಿಎಸ್ ಯುವ ಮುಖಂಡ ಭುವನಹಳ್ಳಿ ಯೋಗೇಶ್ ರವರ ಹುಟ್ಟುಹಬ್ಬದ ಆಚರಣೆ ವೇಳೆ ಹೇಳಿಕೆ. ಸರ್ಕಾರದ ಎಲ್ಲಾ ಯೋಜನೆಗಳು ಕಂದಾಯ ಇಲಾಖೆಯ ಮೂಲಕ ಅನುಷ್ಠಾನ. ಆದ್ದರಿಂದ ಹೆಚ್ಚು ಪ್ರಾಮಾಣಿಕವಾಗಿ ಕಂದಾಯ ಇಲಾಖೆ ಕೆಲಸ ಮಾಡಿ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕೆಂದ ಶಾಸಕ ಬಾಲಕೃಷ್ಣರವರು ಕಂದಾಯ ಇಲಾಖೆಯಿಂದ ನಡೆದ ಕಂದಾಯ ದಿನಾಚರಣೆಯಲ್ಲಿ ಭಾಗವಹಿಸಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಬಸವನಪುರ ಗ್ರಾಮದಲ್ಲಿ ತಮ್ಮನ್ನ ಸಾಕು ಸಲಹಿ ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನ ಕಲ್ಪಿಸಿದ ತಾಯಿಗೆ ಕೃತಜ್ಞತೆ ಸಲ್ಲಿಸುವ ವಿಶೇಷ ಕಾರ್ಯಕ್ರಮ ಅವ್ವನ ಹಬ್ಬ. ಗ್ರಾಮದ ಸುಭದ್ರಮ್ಮನಿಗೆ ಮಕ್ಕಳಿಂದ ವಿಶೇಷ ಕಾರ್ಯಕ್ರಮ ಆಯೋಜನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.